ಸ್ವಾಮಿ ಯಾವ ತರಕಾರಿ ಹಾಕಿದ್ದೀರಾ ಸ್ವಾಮಿ?
ಆಲೂಗೆ, ಈ ಕ್ಯಾರೆಟ್, ಹೀರೆಕಾಯಿ, ಸೌತೆಕಾಯಿ, ಮೂಲಂಗಿ, ಬೀಟ್ರೂಟ್,
ಹ್ಞೂ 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 ಹ್ಞೂ
ಕೊತ್ತಂಬರಿ, ಪಾಲಕ್ಕು, ಗೆಡ್ಡೆಕೋಸು, ನಿಂಬೆಹಣ್ಣು, ಹುಳ್ಳಿಕಾಯಿ,
ಹ್ಞೂ ಪಾಲಕ್, ಹ್ಞೂ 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 ಹುಳ್ಳಿಕಾಯಿ ನಿಮ್ಮ ಇಷ್ಟ, ಬೇಕಾದ್ರೆ ಇನ್ನೂ ಬೇರೆ ತರಕಾರಿಗಳಿದ್ರು ಹಾಕೊಬೋದು, ಅವ್ರವ್ರ ಓನ್ ಚಾಯ್ಸ್.
ಹಾಗಲಕಾಯಿ.
ಹಾಗಲಕಾಯಿ ಹಾಕಿದ್ರೆ ಇನ್ನೂ ತುಂಬ ಒಳ್ಳೆಯದು.
ಸೋರೆಕಾಯಿ ಇವೆಲ್ಲ ಹಾಕೋದು.
ಮತ್ತು ಬೂದುಗುಂಬಳಕಾಯಿ ಬರುತ್ತಲ್ಲ, ಅದನ್ನು ರಸ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯ ಭಾಳ ಚೆನ್ನಾಗಿರುತ್ತೆ.
ಹಾಂ, ಭಾಳ ಒಳ್ಳೆಯದು. ಇದೆಲ್ಲ ಹಾಕ್ತಾರೆ ಈಗ ಮಿಕ್ಸಿಗೆ ಹಾಕಿ, ಆ ಮಿಕ್ಸಿಯಿಂದ ಬಂದಿದ್ದು ಒಂದು ಬಟ್ಟೆಗೆ ಹಾಕಿ ಅದನ್ನು ರಸ ಥರ ಹಿಂಡಿ ಜ್ಯೂಸ್, ಅದು ಸಪ್ರೇಟಾಗಿ ಜ್ಯೂಸಾಗಿ ಬರ್ತತೆ.
ಜಾಸ್ತಿ ನೀರು ಹಾಕ್ಬಾರ್ದು.
ಹ್ಞೂ ಸ್ವಲ್ಪ ಐಸ್ ಹಾಕ್ತಾರೆ ಕೋಲ್ಡ್ ಇರಲಿ ಅಂತ. ಸ್ವಲ್ಪ ಟೇಸ್ಟಿಗೆ ಬೇಕಂದರೆ ಬೆಲ್ಲ ಹಾಕೊಬೋದು, ಇಲ್ಲ ಉಪ್ಪು ಹಾಕೊಬೋದು, ನಿಮ್ಮ ಚಾಯ್ಸ್ ಅಲ್ಲ ಸ್ವಾಮಿ?
ಹಾಂ, ಆರ್ಗ್ಯಾನಿಕ್ ಬೆಲ್ಲ ಬರುತ್ತಲ್ಲ, ಹಾಂ, ಅದು ತುಂಬ ಒಳ್ಳೆಯದು ಬಾಡಿಗೆ.
ಹಾಂ, ಆರ್ಗ್ಯಾನಿಕ್ ಬೆಲ್ಲ. ಹ್ಞೂ ನಮ್ಮ ಹಿರಿಯರು ಏನು ಹೇಳ್ಕೊಟ್ಟಿದ್ದಾರೋ ಅವೆಲ್ಲ ಮಾಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಐಸ್ ಹಾಕ್ಬೇಕೇನ್ರಿ?
ಸ್ವಲ್ಪ
ಹಿಂದೆ ಯಾವ ಮೆಡಿಷನ್ ಹಾಸ್ಪಿಟಲ್ ಇರಲಿಲ್ಲ, ಮೆಡಿಕಲ್ ಸ್ಟೋರುಗಳಿರಲಿಲ್ಲ, ಹಂಗೆ ಎಲ್ಲ ವಾಸಿ ಮಾಡ್ಕೊತಾಯಿದ್ರು. ಈಗ ಹೆಂಗೆ ಅಂದರೆ ಜನ ಎಲ್ಲ ಸ್ವಲ್ಪ ಸೋಂಬೇರಿತನ ಬಂತಲ್ಲ, ಬೇಗ ವಾಸಿ ಆಗಬೇಕು, ದುಡ್ಡಾದರೂ ಪರವಾಗಿಲ್ಲ, ಒಳ್ಳೇದನ್ನ ಮುಚ್ಚಾಕಿದ್ರು. ಹೆಂಗೆ ಮಾಡೋದಂತ ನೋಡಿರಿ. ಇದು ಇದೇನು ಸ್ವಾಮಿ ಇದು?
ಪಾಲಕ್ಕು,
ಪಾಲಕ್ಕು, ಹೀರೆಕಾಯಿ, ಬೀಟ್ರೋಟು, ಮೂಲಂಗಿ, ಸೌತೆಕಾಯಿ, ನಿಂಬೆಹಣ್ಣು, ಕ್ಯಾರೆಟು, ನಿಮ್ಗೆ ಏನೇನು ಇಷ್ಟ ಅನ್ನುತ್ತೆ ಎಲ್ಲ ಹಾಕ್ಬೋದು.
ಹುಳ್ಳಿಕಾಯಿ ಕಾಳು ಎಲ್ಲ ಹಸಿ ತರಕಾರಿ,
Home made juice, fruit juice. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ.
Vegetable juice.
Vegetable juice, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ನೋ ಮೆಡಿಸಿನ್, ನೋ ಹಾಸ್ಪಿಟಲ್. ಬೇಕಂದರೆ ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು.
ಆರೋಗ್ಯ ಚೆನ್ನಾಗಿರಲಿ, ಹೆಲ್ತಿಯಾಗಿರಲಿ,
ಆರೋಗ್ಯ ಚೆನ್ನಾಗಿರುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಹೇಳಿ ಸ್ವಾಮಿ ನೀವೇ ಅಧ್ಯಕ್ಷ, ನಿಮ್ಮ ಅನುಭವ.
ಆರೋಗ್ಯ ಚೆನ್ನಾಗಿರುತ್ತೆ.
ಒಂದು ವಾರದಿಂದ ಕುಡಿತಾ ಇದ್ದೀರಲ್ಲ ಈ ಜ್ಯೂಸು, ನಿಮ್ಮ ಅನುಭವ ಹೇಳು.
ವೆಯ್ಟ್ ಗೈನ್ ಆಗ್ತೀವಿ, ವೆಯ್ಟ್ ಲಾಸ್ ಆಗೋರು ವೆಯ್ಟ್ ಲಾಸ್ ಆಗ್ತಾರೆ.
ಹ್ಞೂ ಫ್ರೂಟ್ ಜ್ಯೂಸ್ ಮಾಡ್ಕೊ ಮಾಡ್ತಾಯಿದ್ದೀವಿ. ಬೆಳಗ್ಗೆನೇ ಐದುವರೆಗೆ ಎದ್ದು ಫೀಲ್ಡ್ಗೆ ಹೋಗಿ ಎಲ್ಲ ವಾಕ್ ಮಾಡಿ ಕೆಲವೊಂದು ಆಟಗಳೆಲ್ಲ ಆಡ್ಕೊಂಡು, ಕ್ರಿಕೆಟ್ ಆಡ್ಕೊಂಡು ಬಂದಿದ್ದೀವಿ. ಈಗ ನಮ್ಮ ಅಧ್ಯಕ್ಷರಾದ ನಾರಾಯಣಪ್ಪವ್ರ ಮನೆಗಿದ್ದೀವಿ. ಈಗ ನೋಡಿ, ತರಕಾರಿ ವೆರೈಟಿ ವೆರೈಟಿ ತರಕಾರಿ, ಸೊಪ್ಪು, ನಿಮ್ಗೆ ಏನು ಇಷ್ಟ ಬರುತ್ತೆ ಅವೆಲ್ಲ ಒಳ್ಳೆ ನೀರಿನಿಂದ ತೊಳೆದು ಉಪ್ಪು ಹಾಕಿ ನೀರನ್ನ ತೊಳೆದು ನೋಡಿ ಎಲ್ಲ ಹಚ್ಚುತ್ತಾ ಇದ್ದಾರೆ.
ಕೊತ್ತಂಬರಿ
ಇದು ನಮಗೆ ದೇಹಕ್ಕೆ ಒಳ್ಳೆ ಎನರ್ಜಿ ಬರುತ್ತೆ, ಬೂಸ್ಟ್. ಇದು ಹಂಡ್ರೆಡ್ ಪರ್ಸೆಂಟ್ ಡೈಜೆಸ್ಟಿವ್, ಅದರಲ್ಲಿ ನೋ ವೇಸ್ಟ್. ಮತ್ತು ಇದು ಈ ಜ್ಯೂಸ್ ಕುಡಿಯೋದ್ರಿಂದ ಕೈ ಕಾಲು ನೋವು, ಮೋಷನ್ ಎಲ್ಲ ಕರೆಕ್ಟಾಗಿ ಹೋಗುತ್ತೆ, ಎನರ್ಜಿ ಬರುತ್ತೆ. ಮಕ್ಕಳು ಯಾರು ಊಟ ತಿನ್ನಲ್ಲ ಅಂತಾರಲ್ಲ, ಅಂಥವ್ರಿಗೆಲ್ಲ ಇದನ್ನೆಲ್ಲ ಕುಡಿಸಿದ್ರೆ ಅವರು ಚೆನ್ನಾಗಿ ಊಟ ಮಾಡ್ತಾರೆ. ತೋರಿಸ್ತಾ ಇರ್ತೇನೆ ನೋಡ್ರಿ. ಅವ್ರು ನಮ್ಮ ಹಿರಿಯರು ತನ್ವಿ. ಇನ್ನು ನನ್ನ ಮಕ್ಕಳು ಬರಬೇಕಾಯ್ತು, ಅವರೆಲ್ಲ ಇದ್ದಿದ್ರೆ ತುಂಬ ಇಲ್ಲಿ ಗಲಾಟೆ ಅಂತೇಳಿ ಅವರಿಲ್ಲ. ಒಳಗಿನ ಎನರ್ಜಿ ಬಗ್ಗೆ ಹೇಳಿ ಸ್ವಾಮಿ. ವೆಯ್ಟ್ ಲಾಸು ಯಾಕಂದರೆ ಒಂದು ಅಟ್ಟ ಒಂದು ಟೈಮಾದ್ರು ಊಟ ಬಿಡಲೇಬೇಕು, ಆ ಟೈಮಾಗ ಮಾತ್ರ ವೆಯ್ಟ್ ಲಾಸ್ ಆಗೋದು. ಇದು ಫೋರ್ ಮಿಲ್ಸ್ ಆಗುತ್ತಲ್ಲ, ಆರೋಗ್ಯದ ಬಗ್ಗೆ ಹೇಳಿ ಸ್ವಾಮಿ.
ಸ್ವಾಮಿ ಒಳಗಡೆ ಆರೋ ಆರೋಗ್ಯ ಚೆನ್ನಾಗಾಗುತ್ತೆ, ಒಳ್ಳೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಆಕ್ಟಿವ್ ಆಗಿರ್ತೀವಿ, ಸೋಂಬೇರಿತನ ಇರಲ್ಲ.
ಹಾಂ, ಎಷ್ಟು ಗಂಟೆಗೆ ಎಬ್ರಿಸ್ತೈತೆ ಅದು ನಿಮ್ಮನ್ನು?
ಸ್ವಾಮಿ ಐದು ಗಂಟೆಗೆಲ್ಲ ಎಬ್ಬಿಸ್ತೈತೆ.
ಬಡ್ದು ಎಬ್ಬಸ್. ಹ್ಞೂ,
ನಾವು ಹೆಂಗೆ ಅಮ್ಮಿಕೊಂಡು ಮನಿಕಂತೀವಿ ಅಂದ್ರೂ ಬಿಡಲ್ಲ ಅದು, ಎದ್ದೋಳು ಎದ್ದೋಳು ಅಂತ ಇರ್ತೀವಿ.
ಒಳ್ಳೆ ಜ್ಯೂಸ್ ಮಾಡ್ಕೊಂಡಿದ್ದೀರಲ್ಲ, ಒಳ್ಳೆ ಜ್ಯೂಸ್ ಕಂಡ್ಕೊಂಡಿದ್ದೀರ.
ಒಳ್ಳೆ ಜ್ಯೂಸು ಸ್ವಾಮಿ ಇದು.
ಹ್ಞೂ,
ಹರೀಶ್, ನಾವು ದುಡ್ಡು ಕೊಟ್ಟು ಆರೋಗ್ಯನ ಹಾಳು ಮಾಡ್ಕೊಳೋ ಬದಲು
ಆ ಮೆಡಿಕಲ್ ಸ್ಟೋರ್ಗೆ ಇಷ್ಟೇ ಅಂತ ರೇಟ್ಗಳು ಕೊಟ್ಟು ಅಷ್ಟೊಂದು ಖರ್ಚು ಮಾಡ್ಕೊಳೋ ಬದಲು ಮತ್ತು ಅದು ಮೆಡಿಸಿನ್ ತಿಂದ್ರೂ ಒಳಗಡೆಯಿಂದ ಸೈಡ್ ಎಫೆಕ್ಟ್ ಇರುತ್ತೆ.
ಆರೋಗ್ಯನ ಹಾಳು ಮಾಡ್ಕೊಂಡು ಯಾವುದೇ ಥರದ ಬಿ ಪಿ ಶುಗರ್ ಆಗಲಿ.
ಇದು ನೋ ಸೈಡ್ ಎಫೆಕ್ಟ್.
ಹೌದು,
ಹಾಂ ನೋಡಿರಿ, ಇದು ಜ್ಯೂಸ್ ರೆಡಿ ಆಯಿತು ನಮ್ಮ ಜ್ಯೂಸು. ಇದು ಸೋಸಿದಾದ್ಮೇಲೆ ವೇಸ್ಟ್ ವೇಸ್ಟ್ ನೋಡಿ ಇಷ್ಟು ಸಿಗುತ್ತೆ, ಇದೆಲ್ಲ ವೇಸ್ಟ್.
ಇದೆಲ್ಲ ಬಾಡಿಗೆ ಆರೋ ಅನಾರೋಗ್ಯ ಬರುತ್ತೆ.
ಹ್ಞೂ, ನಾವು ಡೈರೆಕ್ಟ್ ವೆಜಿಟೇಬಲ್ ತಿಂದ್ರೂ ಇದು ಇಂಥ ನೀರಿನ ಅಂಶ ಮಾತ್ರ ನಮ್ಮ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಇದು ವೇಸ್ಟಾಗಿ ಬರುತ್ತೆ. ಇದು ತರಕಾರಿ ವೇಸ್ಟ್. Okay, thank you.
ಒಂಚೂರು ಬೆಲ್ಲ ಹಾಕಮ್ಮ.
ಅವಾಗ ಮಿಕ್ಸಿಗ
ಇದು ವೈಯಕ್ತಿಕ ಅನುಭವ ಆಗಿರುತ್ತೆ. ಒಟ್ಟಿಗೆ ದೇಹಕ್ಕೆ, ಎನರ್ಜಿಗೆ, ಆರೋಗ್ಯಕ್ಕೆ ಒಳ್ಳೆಯದು. ಕೆಲವೊಂದು ಸಣ್ಣ ಪುಟ್ಟ ಬಾಡಿ ಚೆನ್ನಾಗಿ ವರ್ಕ್ ಆಗುತ್ತೆ, ಆರೋಗ್ಯಕ್ಕೆ ಮಾತ್ರ ತುಂಬ ಒಳ್ಳೆಯದು. ಇದು ಸೋಸುವ ಪದ್ಧತಿ. ಒಂದು ಸ್ವಲ್ಪ ನೀರು ಹಾಕೊಬೋದು, ಇಲ್ಲ ಐಸ್ ಜೊತೆಲಿದ್ದರೆ ಓಕೆ, ಐಸ್ ಹಾಕಿದರೆ ಓಕೆ. ನೋಡಿ, ಇದು ತರಕಾರಿ ಎರಿ ತರಕಾರಿ ಮೇಲೆ ಇರುತ್ತಲ್ಲ, ಅದು ಎರ್ದಿರೋದು ವೇಸ್ಟು. ಇದ್ರ ಅದರೊಳಗೆ ತೋರಿಸ್ತಿರೋ ವೇಸ್ಟ್. ಸೋಸಿದಾದ್ಮೇಲೆ ಎಷ್ಟು ವೇಸ್ಟ್ ಬರುತ್ತೆ ಅಂತ. ಇದು ಜ್ಯೂಸ್, ಒಳಗಿನ ಜ್ಯೂಸು.
ಸಾಕ ಇನ್ನು ಸ್ವಲ್ಪ ಹಾಕ್ಲಾ?
ಹ್ಞೂ, ಸಾಕು ಸಾಕು, ಹಾಕ್ಬಿಡ.
ಅದೆಲ್ಲ ಹಿಂಡಿ ಹಿಂಡಿ ತೆಗಿತಾರೆ, ಅದ್ರಾಗೂ ಸ್ವಲ್ಪ ವೇಸ್ಟ್ ಸಿಗುತ್ತೆ.
ಈಗ.
ಇದು ಬಾಡಿಯಲ್ಲಿ ಇದೇ ವೇಸ್ಟೇಜ್ ಆಗಿ.
ನಾರಾಯಣಪುರ ನಮ್ಮ ಮಕ್ಕಳ ಬಳಗ ಸಂಘದ ಹಾಗೂ ನಮ್ಮ ಯುವಕರ ಬಳಗ ಸಂಘದ ಅಧ್ಯಕ್ಷ ನಾರಾಯಣಪ್ಪನವರ ಪತ್ನಿ ಹಾಗೂ ಮಡದಿಯಾದ ಕಲಾವತಿಯವರಿಂದ ಈ ವೆಜಿಟೇಬಲ್ ಜ್ಯೂಸು ಒಂದು ಆರದಿಂದ ಕುಡಿತಾ ಇದ್ದಾರೆ. ಇವರ ವೈಯಕ್ತಿಕ ಅನುಭವ ಹೆಂಗಿತ್ತಂತ ಹೇಳ್ತಾರೆ. ಹಾಂ, ಹೇಳಮ್ಮ.
ವೆಜಿಟೇಬಲ್ ತರಕಾರಿ ಜ್ಯೂಸ್ ಕುಡಿಯೋದ್ರಿಂದ ಸ್ವಲ್ಪ ಆರೋಗ್ಯಕ್ಕೆ ಹೆಲ್ದಿಯಾಗಿರ್ತಾರೆ. ನಿಮ್ಗೆ ಏನೇನು ಬೇಕಾ ತರಕಾರಿ ಪ್ರತಿದಿನವೂ ನೀಟಾಗಿ ತೊಳೆದು, ನಿಮ್ಗೆ ಏನೇನು ಇಷ್ಟ ತರಕಾರಿ ಅವೆಲ್ಲ ಹಾಕಿ ನೀಟಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಬಟ್ಟೆಯಲ್ಲಿ ಸೋಸಿಬಿಟ್ಟು ಅದನ್ನು ರಸ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ರಕ್ತ ಬೇಗ ಇಂಪ್ರೂವ್ಮೆಂಟ್ ಆಗ್ತೈತೆ. ಮಕ್ಕಳು ತರಕಾರಿ ಹೆಚ್ಚಿಕೊಟ್ರೆ ತಿನ್ನೋದಿಲ್ಲ. ಅದಕ್ಕೆ ಅದರಿಂದ ಹಚ್ಚಿ ಹಿಂಗೆ ಮಿಕ್ಸಿಗೆ ಹಾಕಿ ಜ್ಯೂಸ್ ಮಾಡಿಕೊಡೋದ್ರಿಂದ ಮಕ್ಕಳು ಕುಡಿತಾರೆ. ಆವಾಗ ಬೇಗ ಬ್ಲಡ್ ಇಂಪ್ರೂವ್ಮೆಂಟ್ ಆಗಿ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಕುಡಿತಾ ಇದ್ದೀವಿ ಒಂದು ವಾರ ದಿವಸ, ಒಂದು ವಾರದಿಂದನೂ ಕುಡಿತಾ ಇದ್ದೀವಿ. ನಮಗೂ ಬ್ಲಡ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಸುಸ್ತು ಕಡಿಮೆ ಆಗಿದೆ, ಮೋಷನ್ ಎಲ್ಲ ನೀಟಾಗಿ ಹೋಗುತ್ತೆ ಮಕ್ಳಿಗೂ ಕುಡಿಸೋದ್ರಿಂದ. ಅಷ್ಟೇ ಅಷ್ಟೇ ನಾನು.
Okay okay thank you.
ಹಾಂ.